Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ನನ್ನ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಒಂದು ಹೂವಿನ ಬಗ್ಗೆ ಹಾಗೆ ಅದರ ಉಪಯೋಗದ ಬಗ್ಗೆ, ಅದರ ಆರೋಗ್ಯದ ಉಪಯೋಗ ಏನಿದೆ ಅದ್ರ ಬಗ್ಗೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮಗೆ ನಮ್ಮ ಅಕ್ಕಪಕ್ಕದಲ್ಲಿ ಸಿಗುವಂತ ಎಷ್ಟೋ ಗಿಡಗಳು ಹಾಗೆ ಹೂಗಳ ಬಗ್ಗೆ ಗೊತ್ತೇ ಇರಲ್ಲ. ಸೊ ಅದನ್ನ ನಾವು ಸರಿಯಾದ ಕ್ರಮದಲ್ಲಿ ಯೂಸ್ ಮಾಡಿದ್ರೆ, ಉಪಯೋಗ ಮಾಡಿದ್ರೆ ನಮ್ಗೆ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಇರುತ್ತೆ. ಹಾಗಾಗಿ ನಾನು ಒಂದು ಹೂವಿನ ಬಗ್ಗೆ ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತೆ ನನ್ಗೆ ಎಕ್ಸಾಮ್ ನಡೀತಾ ಇದೆ ಇವಾಗ, ಒಂದು ವಾರ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ. ಈ ವಿಡಿಯೋ ಲಾಸ್ಟ್ ಮಂಡೇದು, ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಡಿಟ್ ಮಾಡ್ಲಿಕ್ಕೆ ಎಲ್ಲ ಟೈಮೇ ಇರ್ಲಿಲ್ಲ. ಸೊ ನಾನು ಹೇಳೋದೇನಪ್ಪ ಅಂದ್ರೆ, ನನ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಲ್ವಾ, ಸೊ ನನ್ನ ಸಪೋರ್ಟ್ ಅನ್ನೋದು ನಿಮ್ಗೆ 100% ಇರುತ್ತೆ. ಜಸ್ಟ್ ನಾನು ಈ ವಾರನೇ ಸ್ವಲ್ಪ ಬ್ಯುಸಿ ಆಗಿರ್ತೀನಿ, ಆಮೇಲೆ ನನ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಖಂಡಿತ ನಾನು ನನ್ನ ಸಪೋರ್ಟ್ನ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮಂಡೇ ನಾನು ಎಕ್ಸಾಮ್ಗೆ ಹೋಗ್ಬೇಕಿತ್ತು. ಮಧ್ಯಾಹ್ನದಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, 2:30, 2 ಓ ಕ್ಲಾಕಿಂದ 5ವರೆಗೂ. ಸೊ ಹಾಗಾಗಿ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಂತ ಹೇಳಿ ಆಂಧ್ರ ಸ್ಪೆಷಲ್ ಪೆಸರಟ್ಟನ್ನ ಮಾಡಿದ್ದೆ. ಇದಕ್ಕೆ ಹೆಸರು ಕಾಳನ್ನ ನೆನ್ಸಿಟ್ಕೋಬಹುದು ನೈಟ್, ಇಲ್ಲ ಅಂದ್ರೆ ನೆನ್ಸಿಲ್ಲ ಅಂದ್ರೂ ಹಾಗೆ ಮಾಡ್ಬೋದು. ನಾನಿಲ್ಲಿ ಹಾಗೆ ಮಾಡ್ತಾ ಇದ್ದೀನಿ, ನೆನ್ಸಿಲ್ಲ, ಜಸ್ಟ್ ವಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇಲ್ಲಿ 2 ಕಪ್ ಹೆಸರು ಕಾಳಿಗೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕೊಂಡಿದ್ದೀನಿ. ಅಕ್ಕಿ ಏನಕ್ಕಪ್ಪ ಅಂದ್ರೆ ಕ್ರಿಸ್ಪಿನೆಸ್ ಆಗಿ ಇರುತ್ತೆ ಅಂತ ಹೇಳಿ. ಇಷ್ಟನ್ನ ನಾನು ಜಸ್ಟ್ ವಾಶ್ ಮಾಡ್ಕೊಂಡು ಒಂದು 4 ಸಲ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡುವಾಗ ಚಿಕ್ಕ ತುಂಡು ಶುಂಠಿಯನ್ನ ಹಾಕೊಳ್ಳಿ, ಬೇಕಿದ್ರೆ ಹಸಿಮೆಣಸಿನ ಕೂಡ ಹಾಕೋಬಹುದು. ಹಸಿಮೆಣಸಿನ್ಕಾಯಿ ನಾನು ಹಾಕ್ಲಿಲ್ಲ, ಮಕ್ಕಳು ತಿನ್ನಲ್ಲ ಅಂತ ಹೇಳಿ ಶುಂಠಿನೇ ಹಾಕಿದ್ದೀನಿ. ಸೊ ಈ ತರ ದೋಸೆ ಹಿಟ್ಟಿನ ತರ ರುಬ್ಕೋಬೇಕು. ಹಾಗೆ ಅದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಕಡಲೆ ಬೀಜದ ಚಟ್ನಿಯನ್ನ ಮಾಡ್ಕೊಂಡಿದ್ದೆ. ಕಡಲೆ ಬೀಜ ಚಟ್ನಿನ ಕಡಲೆ ಬೀಜನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಒಣಮೆಣಸು ಮತ್ತೆ ಹುಣಸೆ ಹಣ್ಣನ್ನ ಹಾಕಿ ಉಪ್ಪು ಹಾಕಿ ನಾನು ಅದನ್ನ ಚಟ್ನಿ ಮಾಡ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಟೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಮೊಟ್ಟೆ ಸಾರನ್ನ ಮಾಡುವ ಅಂತ ಹೇಳಿ ರೆಡಿ ಮಾಡಿಟ್ಟಿದ್ದೀನಿ. ಮತ್ತೆ ನಾನು ಈ ವಾಟರ್ ಮೆಲನ್ ಶರ್ಬತ್ ಮಾಡಿದ್ದೆ. ಇದರ ವಿಡಿಯೋನ ನನ್ನ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅದು. ಸೊ ಅದನ್ನ ನೋಡಿ ಆಯ್ತಾ. ಇದ್ರ ಜೊತೆ ನಾನಿವತ್ತು ಇನ್ನೊಂದು ಏನಂತಾರೆ, ಶಾವ್ಗೆ ಮತ್ತೆ ಸಬ್ಬಕ್ಕಿ ಇರುತ್ತಲ್ವಾ, ಅದ್ರದ್ದು ಖೀರ್ ಮಾಡಿದ್ದೆ. ಆ ಖೀರನ್ನ ಫ್ರಿಡ್ಜ್ ಅಲ್ಲಿ ಇಟ್ಟು ಅದನ್ನು ಕೂಡ ಇದರಲ್ಲಿ ನಾನು ಆಡ್ ಮಾಡಿದ್ದೀನಿ ಇವತ್ತು. ಇವಾಗ ಫಾಲೂದಾ ಎಲ್ಲ ಮಾಡ್ತಾರಲ್ವಾ, ಸೊ ಆ ತರ ಸ್ವಲ್ಪ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿತ್ತು ಇದು ಮಾತ್ರ. ಅದು ಕುಡಿತಾ ಇದ್ರೇನೆ ತುಂಬಾ ತಂಪು ತಂಪಾಗಿ ತುಂಬಾನೇ ಚೆನ್ನಾಗಿತ್ತು. ಸೊ ಆ ವಿಡಿಯೋನ ನೀವು ಬೇಕಿದ್ರೆ ನನ್ನ ಚಾನೆಲ್ ಅಲ್ಲಿ ಹೋಗಿ ನೋಡ್ಬೋದು.
ಹಾಗೆ ಈವ್ನಿಂಗು ಎಕ್ಸಾಮ್ ಮುಗಿಸ್ಕೊಂಡು ಬಂದ್ಮೇಲೆ ಟೀ ಮಾಡ್ತಾ ಇದ್ದೀನಿ. ಅದಾಗಿದ್ಮೇಲೆ ನಾನೇನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಟೀ ಕುಡಿದ್ಬಿಟ್ಟು ಕೆಳಗಡೆ ಹೋಗಿದ್ದೆ. ಸೊ ಕೆಳಗಡೆ ನಾನು ಹೇಳಿದ್ನಲ್ವ ನಿಮ್ಗೆ ಒಂದು ಹೂ ಗಿಡದ ಬಗ್ಗೆ ನಿಮ್ಗೆ ಹೇಳ್ತೀನಿ ಅಂತ, ಅದು ಇದೇ ಗಿಡ ನೋಡ್ತಾ ಇರ್ಬೋದು ನೀವು. ಈ ಗಿಡಕ್ಕೆ ಒಂದೊಂದು ಪ್ಲೇಸ್ ಅಲ್ಲಿ ಒಂದೊಂದ್ ತರ ಹೆಸರು ಹೇಳಿ ಕರೀತಾರೆ. ಇದಕ್ಕೆ ಇಂಗ್ಲಿಷ್ ಅಲ್ಲಿ ಗೋಲ್ಡನ್ ಶವರ್ ಫ್ಲವರ್ ಅಂತ ಹೇಳ್ತಾರೆ. ಇದ್ರ ಹೆಸರು ಹೇಳುತ್ತರ ಗೋಲ್ಡನ್ ಕಲರ್ ಅಲ್ಲಿ ಇರುತ್ತೆ, ಯೆಲ್ಲೋ ಕಲರ್ ಅಲ್ಲಿ ಇರುತ್ತೆ. ಸೊ ಚಿನ್ನಕ್ಕೆ ಎಷ್ಟು ಬೆಲೆ ಇದೆ ಅಲ್ಲ, ಅದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಲ್ವಾ. ಸೊ ಈ ಹೂವಿನ ಮಹತ್ವ ಗೊತ್ತಾದ್ರೆ ಅದಕ್ಕೂ ಕೂಡ ಅಷ್ಟೇ ವ್ಯಾಲ್ಯೂ ಇರುತ್ತೆ. ಸೊ ಇದು ಸ್ಕಿನ್ಗಾಗಿರ್ಬೋದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಸೊ ಇದನ್ನ ನಾವು ತಗೊಂಡ್ ಬಂದು ಹೇಗೆ ಉಪಯೋಗಿಸೋದು ಅಂತ ಹೇಳಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದರ ಉಪಯೋಗನ ಹೇಗ್ ಮಾಡೋದು ಅಂತ ಹೇಳಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇದರ ಬೆನಿಫಿಟ್ಸ್ ಏನಿದೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನನ್ನ ಅತ್ತೆ ಇದನ್ನ ತೆಗಿತಾ ಇದ್ರು, ತುಂಬಾ ಚೆನ್ನಾಗಿತ್ತು. ಕೈಗೆಟುಕೋ ತರ ಇದು ಸಿಗೋದು ಸ್ವಲ್ಪ ಕಡಿಮೆನೆ. ಒಂದ್ ಮನೆ ಹತ್ರ ಅಲ್ಲಿ ಇಲ್ಲಿ ಇದ್ರೆ ಸೊ ಅದು ಸಿಗುತ್ತೆ. ಹಾಗೆ ಇದು ಎಲ್ಲ ಸೀಸನ್ ಅಲ್ಲೂ ನಮ್ಗೆ ಅವೈಲಬಲ್ ಇರಲ್ಲ. ಮೇ ಮತ್ತೆ ಏಪ್ರಿಲ್, ಮೇ ಹಾಗೆ ಜೂನ್ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಇದು ನಮ್ಗೆ ಸಿಗುತ್ತೆ. ಒಂದೊಂದ್ ಕಡೆ ಎಲ್ಲ ಸೀಸನ್ ಅಲ್ಲೂ ಬರುತ್ತೆ, ಬಟ್ ಇದೇನಂದ್ರೆ ತುಂಬಾ ಜಾಸ್ತಿ ಬರೋದು ಈ ತಿಂಗಳಲ್ಲೇನೆ. ಸೊ ಈ ಹೂವು ಒಂದೇ ಅಲ್ಲ, ಈ ಮರದ ಪ್ರತಿ ಒಂದು ಎಲೆ ಆಗಿರ್ಬೋದು, ಅದರ ಹಣ್ಣು, ಅದ್ರ ಕಾಯಿ ಬರುತ್ತೆ, ಉದ್ದುದ್ದ ಕಾಯಿ ಬರುತ್ತೆ, ನೀವು ನೋಡಿರ್ಬೋದು ಬೀನ್ಸ್ ತರ. ಸೊ ಅದು ಕೂಡ ತುಂಬಾ ಒಳ್ಳೇದು. ಈ ಹೂವಿಗೆ ಸಂಸ್ಕೃತದಲ್ಲಿ ಅರ್ಗಾವದ ಅಂತ ಹೇಳಿ ಕರೀತಾರೆ. ಅರ್ಗಾವದ ಅಂತ ಹೇಳಿದ್ರೆ ಕಾಯಿಲೆಯನ್ನ ಕೊಲ್ಲುವುದು ಅಂತ ಹೇಳಿ ಅರ್ಥ. ಸೊ ಇಷ್ಟೊಂದು ಅರ್ಥ ಇರುವಂತ ಹೂವು ಹಿಂದಿನ ಕಾಲದಿಂದಲೂ ತುಂಬಾನೇ ಫೇಮಸ್ಸು. ಇದು ಸ್ಕಿನ್ಗೆ ಅಂತೂ ಹೇಳ್ ಮಾಡಿಸಿದಿರುವಂತ ಮೆಡಿಸಿನ್ ಅಂತಾನೆ ಹೇಳ್ಬೋದು. ಸ್ಕಿನ್ಗೆ ನಮ್ಗೆ ಎಷ್ಟು ಹಳೆ ಬಂಗು ಇದ್ರೂನು ಇದು 100% ಕಮ್ಮಿ ಮಾಡುತ್ತೆ ಅಂತ ಹೇಳ್ತಾರೆ. ಅದನ್ನ ಸರಿಯಾದ ಕ್ರಮದಲ್ಲಿ ನಾವು ಉಪಯೋಗಿಸ್ಬೇಕು ಅಷ್ಟೇನೆ. ಮತ್ತೆ ಇದು ಥೈಲ್ಯಾಂಡ್ ದೇಶದ ರಾಷ್ಟ್ರ ಪುಷ್ಪ, ನ್ಯಾಷನಲ್ ಫ್ಲವರ್ ಥೈಲ್ಯಾಂಡ್ ದೇಶದ್ದು. ಇದನ್ನ ಹೇಗೆ ಉಪಯೋಗಿಸೋದು, ಇದನ್ನ ಸರಿಯಾದ ಕ್ರಮದಲ್ಲಿ ನಾವು ಉಪಯೋಗ ಮಾಡ್ಬೇಕಾಗುತ್ತೆ. ಆವಾಗ್ಲೇನೆ ಇದರ ಎಫೆಕ್ಟ್ ಅನ್ನೋದು ನಮ್ಗೆ ಚೆನ್ನಾಗಿ ಸಿಗುತ್ತೆ. ಇದನ್ನ ಹೇಗೆ ಉಪಯೋಗಿಸುವುದು ನಮ್ಮ ಮುಖನ ಚೆನ್ನಾಗಿ ಅಂದ್ರೆ ಬಂಗೆಲ್ಲ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವಾಗ ನಾನು ಈ ಹೂವನ್ನೆಲ್ಲ ಬಿಡಿಸಿ ಈ ತರ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ. ಸೊ ನಮ್ಮ ಸೌಂದರ್ಯನ ಹೆಚ್ಚಿಸ್ಕೊಳ್ಳಿಕ್ಕೆ ಕೂಡ ಅದು ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಜೊತೆ ನಾನು ಇದ್ರ ಬಗ್ಗೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನನ್ನ ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.